ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತು ಹಬ್ಬ ಇಲ್ಲ, ಇವತ್ತು ಸಂಡೇ ಇದೆ. ಇವತ್ತು ನಾವು ಎಲ್ಲರೂ ಫೀಲ್ಡ್ ಅಲ್ಲಿ ಇದ್ದೀವಿ, ನಿಮ್ ಜೊತೆನೇ ಇದ್ದೀವಿ ನಾವು.
ಸರ್, ಎಲ್ಲ ಆ, ಸಮಸ್ತ Ballari ತಾಲೂಕಿನ ನೌಕರರ ಪರವಾಗಿ ಆ, ನಾವು ವಿನಂತಿಯನ್ನು ಮಾಡ್ತಾ ಒಂದು ಒಂದು ನಿಮಿಷ ಟೈಮ್ ಕೊಟ್ಟರೆ ನಾವು ಹೇಳ್ಬಿಡ್ತೀವಿ ಸರ್, ನಾವೇನ್ ಸಮಸ್ಯೆ ಎದುರಿಸ್ತಾ ಇದೀವಿ ಅಂತ ಸರ್. ಒಂದು ನಿಮಿಷ ಮುಗಿಸ್ಬಿಡ್ತೀವಿ ಸರ್. ಪ್ರಾರಂಭದಲ್ಲಿ ಇದನ್ನ ಇಂಪ್ಲಿಮೆಂಟೇಷನ್ ಮಾಡ್ಬೇಕಾದ್ರೆ ಸರ್, ನಾವು ಮಾನ್ಯ ಅಧಿಕಾರಿಗಳ ಹತ್ರ ವಿನಂತಿ ಮಾಡಿದ್ವಿ ಸರ್, ಕರೆಕ್ಟ್ ಆಗಿ ಇಂಪ್ಲಿಮೆಂಟೇಷನ್ ಮಾಡೋಣ ಸರ್, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಒಂದು ವಾರದಲ್ಲಿ ಕೊಡ್ತೀವಿ ಅಂತ ಕೈ ಮುಗಿದು ವಿನಂತಿ ಮಾಡಿದ್ವಿ ಸರ್. ಆದ್ರೆ ಇವತ್ತು ಅವರು ಅವತ್ತು ಏನಾಯ್ತು ಅಂದ್ರೆ ಸರ್, ಸಿಟಿಯಲ್ಲಿರೋ ಎನ್ಯುಮರೇಟರ್ಸ್ ವಿಲೇಜ್ ಹಾಕಿದ್ರು, ವಿಲೇಜ್ ಅಲ್ಲಿ ಇರೋರು ತಗೊಂಡ್ಬಂದು ಯಾವ್ದೋ ಸಿಟಿಯಲ್ಲಿ ಇನ್ನೊಂದು ಮೂಲೆಗೆ ಹಾಕಿದ್ರು, ಅವ್ರಿಗೆ ಮನೆ ಸಿಗ್ಲಿಲ್ಲ, ಅಲ್ಲಿ ಏರಿಯಾ ಲೊಕೇಶನ್ ಸಿಗ್ಲಿಲ್ಲ ಸರ್. ಆದ ನಂತರ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡ್ತಾ ಇದೀವಿ ಸರ್.
ತಾವು ತಾವು ನನ್ನ ಸ್ಪೀಚ್ ಕೇಳಿಲ್ಲ ಅನ್ಸುತ್ತೆ.
ಕೇಳಿದ್ದೀನಿ ಸರ್, ಡೇ ಒಂದು ನಿಮ್ಗೆ ಹಿಂದೆ ಇದ್ದೀನಿ ಸರ್.
ಏಕೆಂದ್ರೆ ಒಂದ್ ನಿಮಿಷ, ಈಗ ಫಸ್ಟ್ ಪಾಯಿಂಟ್ ನಾನು ಏನ್ ಹೇಳಿದೆ?
ನಾಲ್ಕರಿಂದ ಐದು ಸಾರಿ ನಾವು ಈಗಾಗಲೇ ಭೇಟಿ ಕೊಟ್ಟಿದ್ದೀವಿ ಸರ್. ನಾಲ್ಕರಿಂದ ಐದು ಸಾರಿ ಭೇಟಿ ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ಸರ್ ನಮ್ಗೇನ್ ಕೊಟ್ಟಿದ್ರು ನೀವು
ಮಾತಾಡಿ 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 ಅವ್ರಿಗೆ ಅವಕಾಶ ಕೊಡ್ಬೇಕು, ಅವ್ರು ಮಾತಾಡಿ.
ಸರ್. ನಮ್ ಆ, ದೀಪಾವಳಿ ಹಬ್ಬ ಮತ್ತು ಇವತ್ತು ಎಕ್ಸ್ಟೆನ್ಷನ್ ಆರ್ಡರ್ ಹಾಕಿರ್ಲಿಲ್ಲ ಸರ್. Ballari ಒಂದೇ ಜಿಲ್ಲೆ ನಮಗೆ ನಿನ್ನೆ ಆದೇಶ ಆಗಿದ್ದು ಸರ್. ಇವತ್ತು ಮತ್ತೆ ನಾಳೆ ಇನ್ನೂ ಉಳಿದಿರ್ತಕ್ಕಂಥ ಕೆಲಸ ಸರ್. ಇನ್ನೊಂದು ನಮ್ದು ವಿನಂತಿ ಏನಂದ್ರೆ ಸರ್, ಆಸ್ ಎ ಟೀಚರ್ ಆಗಿ ನಾವು ಹೆಡ್ ಮಾಸ್ಟರ್ ಕೆಲಸ ಮಾಡ್ತಿರೋದ್ರಿಂದ ಸರ್, ನಮ್ಗೆ ಈಗ ನೀವು ಹೇಳ್ತಾ ಇದ್ರು ಶಾಲೆಯಿಂದ ಹೊರಗಿರಬಾರ್ದು ಅಂತ. ಇವಾಗ ನಾವು ಅಲ್ಲಿ ಹೋದ್ರು ಕೂಡ ಆಧಾರ್ ಕಾರ್ಡು ಆಮೇಲೆ ರೇಷನ್ ಕಾರ್ಡ್ ಎಲ್ಲರದು ಸಿಗಲ್ಲ ಸರ್. ಇದು ಹಂಡ್ರೆಡ್ ಪರ್ಸೆಂಟ್ ಎಲ್ಲಾ ಮುಖ್ಯ ಗುರುಗಳಿಗೂ ಕೂಡ ಗೊತ್ತಿದೆ. ಎರಡನೇದು ಸರ್, ಅಟ್ಲೀಸ್ಟ್ ಶಾಲೆ ಓಪನ್ ಆದ್ಮೇಲೆ ನಾವು ಹೋದ್ರೆ ಆ ಮಗು ಇದ್ರೆ ಅವ್ರ ರೇಷನ್ ಕಾರ್ಡ್ ಮನೆಗೆ ಹೋಗಿ ತರಿಸ್ಬೋದು ಸರ್. ಇವತ್ತು ನಾಳೆ ನಾವು ಹೋದ್ರು ಕೂಡ ಯಾವ ಮಕ್ಕಳು ಶಾಲೆಯಲ್ಲಿ ಇರಲ್ಲ. ದಯಮಾಡಿ ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ ಸರ್. ನಮ್ಮ ಪರವಾಗಿ ಹಬ್ಬ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ರಿ ಸರ್. ಹಬ್ಬದ ನಂತರ ಚಾಚು ತಪ್ಪದೆ ನಿಮ್ಮ ಕೆಲಸವನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ.
ಈಗ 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 ತಿಪ್ಪಾರೆಡ್ಡಿ ಅವರು ಒಂದ್ ನಾಲ್ಕೈದು ಪಾಯಿಂಟ್ಸ್ ಹೇಳಿದ್ದಾರೆ. ಕೆಲವೊಂದ್ ಪಾಯಿಂಟ್ಸ್ ನಾನೇ ಫಸ್ಟ್ ನಿಮ್ಗೆ ಹೇಳಿದ್ದಾಗ ಅದೇ ನಾನೇ ಹೇಳ್ಬಿಟ್ಟೆ. ಫಾರ್ ಎಕ್ಸಾಂಪಲ್, ಶುರುವಲ್ಲಿ ಇಂಪ್ಲಿಮೆಂಟೇಶನ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು. ಮೂರು ದಿನ ಆಪ್ ಅಲ್ಲಿನೇ ನೆಟ್ವರ್ಕ್ ಬರ್ತಾ ಇರ್ಲಿಲ್ಲ, ಮನೆ ಹುಡುಕ್ತಾ ಇದ್ದೆ ನಾವೆಲ್ಲರೂ, ಅದರಲ್ಲಿ ನಮ್ದು ಟೈಮ್ ವೇಸ್ಟ್ ಆಯ್ತು, ನಾನು ಅದು ಒಪ್ತೀನಿ. ಬಟ್ ಆಪ್ ನಾವು ಜಿಲ್ಲೆ ಆಡಳಿತದಿಂದ ಮಾಡಿಲ್ಲ, ನಮ್ಗೆ ಮೇಲೆಯಿಂದ ಬಂದಿದೆ. ಸೆಕೆಂಡ್ನೇ ಪಾಯಿಂಟ್, ಎರಡನೇ ಪಾಯಿಂಟ್ ಏನ್ ಹೇಳಿದ್ರಿ, ಈಗ ಸಿಟಿಯವರಿಗೆ ಇಲ್ಲಿ ಹಾಕಿದ್ರಿ, ಇಲ್ಲಿ ಅವರಿಗೆ ಅಲ್ಲಿ ಹಾಕಿದ್ರಿ, ಅದನ್ನು ಒಪ್ತೀನಿ. ಸ್ವಲ್ಪ ಟೈಮ್ ವೇಸ್ಟ್ ಅದರಲ್ಲಿನೂ ಮೂರ್ ದಿನ ಆಯ್ತು ಅಂತ ಒಪ್ತೀನಿ, ನಾನು ಹಂಡ್ರೆಡ್ ಪರ್ಸೆಂಟ್ ಒಪ್ತೀನಿ. ಅದರಲ್ಲಿ ಬೇರೆ ಅಭಿಪ್ರಾಯ ಇಲ್ಲ. ಶುರುವಲ್ಲಿ ಸ್ವಲ್ಪ ಅಡ್ಮಿನಿಸ್ಟ್ರೇಟಿವ್ ರೀಸನ್ಸ್ ನಾವು ಸರಿಯಾಗಿ ಪ್ಲಾನಿಂಗ್ ಮಾಡಿಲ್ಲ, ನಮ್ದು ಪ್ಲಾನಿಂಗ್ ಫೇಲ್ಯೂರ್ ಇರ್ಬೋದು ಅಥವಾ ಮೇಲೆಯಿಂದ ಇರ್ಬೋದು, ಸ್ವಲ್ಪ ಲ್ಯಾಪ್ಸಸ್ ಇತ್ತು, ಅದು ನಾವು ಇಲ್ಲ, ಕರೆಕ್ಟ್ ಇದೆ ಹಂಡ್ರೆಡ್ ಪರ್ಸೆಂಟ್. ಸ್ಟಾರ್ಟಿಂಗ್ ಅಲ್ಲಿ ಮೂರ್ನಾಲ್ಕು ದಿನ ದಿವಸ ಅದೇ ನಾಟಕನಲ್ಲಿ ನಾವು ವೇಸ್ಟ್ ಮಾಡಿದ್ವಿ. ಅಂಡ್ ಇನ್ನೊಂದು ನಾನೇ ಹೇಳಿದೆ, ಫಸ್ಟ್ ನಮ್ಗೆ ಏನ್ ಹೇಳಿದೆ, ಆರ್ ಆರ್ ನಂಬರ್ ಪ್ರಕಾರ ಮಾಡಿ, ಆಮೇಲೆ ರೇಷನ್ ಕಾರ್ಡ್ ಅಲ್ಲಿ ಯಾರು ಮಿಸ್ ಆಗಿದ್ದಾರೆ, ಆಮೇಲೆ ಅಂಗನವಾಡಿ, ಆಮೇಲೆ ಇನ್ನೊಂದು. ಬಟ್ ಈಗ ತಾವು ಅದೆಲ್ಲ ಪಾಲನ ಮಾಡ್ಕೊಂಡು ಮಾಡಿದ್ರಿ, ತಾವು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರಿ, ತಾವು ನೂರ ಇಪ್ಪತ್ತು ಪರ್ಸೆಂಟ್ ಕೆಲಸ ಮಾಡಿದ್ರಿ ಅಂತ ಹೇಳ್ತೀರಿ, ನಾನು ನೂರ ಐವತ್ತು ಪರ್ಸೆಂಟ್ ಎಲ್ಲರೂ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತೀನಿ.
ತಾವು ನೂರ ಇಪ್ಪತ್ತು ಹೇಳಿದ್ರಲ್ವಾ, ನನ್ನ ಪ್ರಕಾರ ನೂರ ಐವತ್ತು ಪರ್ಸೆಂಟ್ ಮಾಡಿದ್ದಾರೆ ಎಲ್ಲರೂ. ಕೆಲವರು ಟೂ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ. ದಸರಾ ಹಬ್ಬಕ್ಕಿಂತ ಒಂದಿನ ಮುಂಚೆ fifty two thousand families survey ಆಗಿತ್ತು. ದಸರಾ ಹಬ್ಬ ದಿನ ಒಂದ್ ಹತ್ತು ಸಾವಿರ ಆಗಿತ್ತು. ಅಂದ್ರೆ ತುಂಬಾ ಎನ್ಯೂಮರೇಟರ್ ದಸರಾ ಹಬ್ಬ ದಿನಾನು ಕೆಲಸ ಮಾಡಿದ್ದಾರೆ, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ ಇದೆ. ಇನ್ನೊಂದು ನಿಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅಭಿಪ್ರಾಯ ಏನಿದೆ ಅಂದ್ರೆ, ಶಾಲೆ ಶುರು ಆದ್ಮೇಲೆ ನಿಮ್ಗೂ ಡಿಸ್ಟರ್ಬ್ ಮಾಡಬಾರ್ದು ಅಂತ ಇದೆ. ಸೊ ಆಮೇಲೆ ಇದು ಎಕ್ಸ್ಟೆಂಡ್ ಆಗುತ್ತೆ ಇಲ್ಲ, ಆ ಬಗ್ಗೆ ಕ್ಲಾರಿಟಿ ಇಲ್ಲ. ಈಗ ಏನಾದ್ರೂ ಮುಗಿಸ್ಬೇಕಂದ್ರೆ ಈಗಲೇ ಮುಗ್ಸಕ್ಕೆ ಅವಕಾಶ ಇದೆ. ನಾಳೆ ಹಬ್ಬ ಇದೆ, ಅದು ನನಗೂ ಅರ್ಥ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಇವತ್ತು ಹಬ್ಬ ಇಲ್ಲ, ಇವತ್ತು ಸಂಡೇ ಇದೆ. ಇವತ್ತು ನಾವು ಎಲ್ಲರೂ ಫೀಲ್ಡ್ ಅಲ್ಲಿ ಇದೀವಿ, ನಿಮ್ ಜೊತೆನೇ ಇದೀವಿ. ನಾವು ಏನಾದ್ರು ಎ ಸಿ ಆಫೀಸಲ್ಲಿ ಕೂತ್ಕೊಂಡು ನಿಮ್ಗೆ ಹೋಗಿ ಅಂತ ಹೇಳ್ತಿಲ್ಲ ಅಲ್ವಾ? ನಾನು ನಿಮ್ ಜೊತೆನೆ ನಿಮ್ ಶಾಲೆಗೆ ಫಸ್ಟ್ ಬರ್ತೀನಿ ನಾನು. ಸೊ ನಂದು ಅಭಿಪ್ರಾಯ ಏನಿದೆ, ಇವರು ಇನ್ನೊಂದು ಪಾಯಿಂಟ್ ಹೇಳಿದ್ರು, ತುಂಬಾ ಮಕ್ಕಳಿಗೆ ಆಧಾರ್ ಕಾರ್ಡ್ ಇರಲ್ಲ, ಹಂಗೆ ಅಡ್ಮಿಷನ್ ಮಾಡ್ಕೊಂಡಿರ್ತೀವಿ. ಸರಿ, ಪರವಾಗಿಲ್ಲ, ಯಾರ್ಯಾರಿಗೂ ಇದೆ ಅವ್ರಿಗೂ ಮಾಡಿ, ಯಾರ್ಯಾರ್ದು ಮಾಹಿತಿ ಇದೆ ಅದು ಚೆಕ್ ಮಾಡೋಣ. ನಮ್ದು ಇರೋದು ಒಂದೇ ಸಬ್ಮಿಷನ್. ಎನಿವೇ, ದಸರಾ ಹಬ್ಬ ನಂತರ, ಸಾರಿ ದಿವಾಲಿ ಹಬ್ಬ ನಂತರ ನಮ್ಮ ಮಕ್ಕಳಿಗೆ ನಾವು welcome ಮಾಡ್ಲೇಬೇಕು. ಸೊ ಒಂದ್ಸತಿ ಮುಂಚಿತವಾಗಿ ಶಾಲೆಗೆ ಹೋಗ್ಬಿಟ್ರೆ ಏನಪ್ಪ, ದಿವಾಲಿ ಹಬ್ಬ ನಂತರ ಡೈರೆಕ್ಟ್ಲಿ ಮಕ್ಕಳು ಬರ್ ಒಂದ್ ನಿಮಿಷ, ಸಂಡೂರಲ್ಲಿ ಮಾಡ್ತಿಲ್ಲ ಇವತ್ತು, ಮಾಡ್ತಿದ್ದಾರೆ ಅಲ್ವಾ? ಒಂದ್ ನಿಮಿಷ ಅಧ್ಯಕ್ಷರೇ, ಉಪಾಧ್ಯಕ್ಷರೇ,
ಮಾಡ್ತಾ ಇದ್ದಾರೆ ಸರ್. ಸರ್ ಮಾಡ್ತಾ ಇದ್ದಾರೆ ಸರ್. ಅಲ್ಲಿ ನೌಕರ ಸಂಘ ಅಧ್ಯಕ್ಷರು ಇಲ್ಲಿಗೆ ಬಂದರೆ ಸರ್.
ಒಂದ್ ನಿಮಿಷ ಒಂದ್ ನಿಮಿಷ, ನಾನು ನಾಳೆ ಬಗ್ಗೆ ಮಾತಾಡಲಿಲ್ಲ ಇನ್ನು. ಲಿಂಗಪ್ಪ ಅವರೇ, ನಾನು ನಾಳೆ ಬಗ್ಗೆ ಮಾತಾಡಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತು ನಮ್ದು ರ್ಯಾಂಕಿಂಗ್ ಮೂವತ್ತಿದೆ. ನಾವು ಈ ಒಂದಿನ ಮಾಡಿಲ್ಲ ಅಂದ್ರೆ ಮೂವತ್ತೊಂದು ಆಗ್ಬಿಡುತ್ತೆ. ಇವತ್ತು ಸಿ ಎಂ ಸಾಹೇಬ್ದು ಮೀಟಿಂಗ್ ಇದೆ, ಸಮೀಕ್ಷೆ ಇದೆ, ಅದು ಗೊತ್ತಿದೆ ಅಲ್ವಾ ತಮ್ಮೆಲ್ಲರಿಗೆ? Four o'clock C M sir review ತಗೊಳ್ತಿದ್ದಾರೆ ಇವತ್ತು. ಎಸ್ಪೆಷಲಿ ನಿನ್ನೆ ಡಿಸ್ಟಿಕ್ ಇನ್ಚಾರ್ಜ್ ನೋಡಿದ್ರೆ Ballari ತಾಲೂಕು ಅತಿ ಕಡಿಮೆ ಪ್ರೋಗ್ರೆಸ್ ಆಯ್ತು. ಸ್ವಲ್ಪ ಕಾರ್ಪೊರೇಷನ್ ಇಂದಾನು ಕೋಆರ್ಡಿನೇಷನ್ ಇಶ್ಯೂಸ್ ಇರಬಹುದು, ಏನಾದ್ರೂ ಇರಬಹುದು. ಕಾರ್ಪೊರೇಷನ್ ಅಲ್ಲಿ ಸಿಟಿಯಲ್ಲಿ ಕೆಲಸ ಮಾಡಕ್ಕೆ ಸ್ವಲ್ಪ ಕಷ್ಟನೇ ಇರ್ತದೆ, ಮನೆ ಅಷ್ಟು ಈಸಿಯಾಗಿ ಫೈಂಡ್ ಔಟ್ ಆಗಲ್ಲ. ಬಟ್ ಏನಾಯಿತು ಅದು ಪಾಸ್ಟ್ ಇದೆ. ತಮ್ದು ಕಾಂಟ್ರಿಬ್ಯೂಷನ್ ನನ್ಗೂ ಗೊತ್ತಿದೆ, ನಾನು ಫೀಲ್ಡ್ ಅಲ್ಲಿ ಇದ್ದೆ, ಕೆಲವೊಂದು ಸಮೀಕ್ಷೆ ನಾನ್ ಮಾಡಿದ್ದೀನಿ, ತಮಗೂ ಗೊತ್ತಿಲ್ಲ. ತುರಂಗಲಲ್ಲಿ ಹೋಗಿದ್ದಾಗ ನಾನು ಖುದ್ದಾಗಿ ಸಮೀಕ್ಷೆ ಮಾಡಿದ್ದೀನಿ ಸಮೀಕ್ಷೆದಾರರ ಜೊತೆ, ತಮಗೂ ಗೊತ್ತಿರ್ಲಿಕ್ಕಿಲ್ಲ. ಅವ್ರಿಗೂ ಏನ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ನೋಡ್ಲಿಕ್ಕೆ. ಫಸ್ಟ್ ಬಂದಾಗ ಅರ್ಧ ಗಂಟೆ ಒ ಟಿ ಪಿನೇ ಬಂದಿಲ್ಲ, ಆ ತರಾನು ಸಿಚುವೇಶನ್ ನಾನು ನೋಡಿದ್ದೀನಿ. ನಾನು ಖುದ್ದಾಗಿ ಹೋಗಿ ಫೀಲ್ಡ್ ಅಲ್ಲಿ ಸಮೀಕ್ಷೆ ಮಾಡಿದ್ದೀನಿ. ಬರೀ ರೂಮ್ ಇಂದ ನಿಮ್ಗೆ ಡೈರೆಕ್ಷನ್ ನಾನು ಕೊಡ್ತಾ ಇಲ್ಲ, ಎಲ್ಲರೂ ಪಾಲನ ಮಾಡ್ಬೇಕು ಅಂತ ನಂದು ವಿನಂತಿನೇ ಇದೆ. It is only a ವಿನಂತಿ, it is only a ವಿನಂತಿ.
That please go to your schools, go to your schools, add those children who are left out. ಯಾರ್ಯಾರು ಮಿಸ್ ಆಗಿದ್ದಾರೆ ಚೆಕ್ ಮಾಡಿ, ರೇಷನ್ ಕಾರ್ಡ್ ನಂಬರ್ ಇದ್ರೆ ಚೆಕ್ ಮಾಡಿ, ಅವ್ರ ಹೆಸರಿಲ್ಲ ಅಂದ್ರೆ ಆಡ್ ಮೆಂಬರ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಆಡ್ ಮಾಡಿ. ಇದು ಸಂಜೆವರೆಗೆ ಮಾಡ್ರಿ. ನಾಲ್ಕು ಗಂಟೆಗೆ ನಮ್ದು ಸಿ ಎಂ ರಿವ್ಯೂ ಇದೆ. ನಮ್ಗೆ ಒಂದ್ ಮೂರ್ ಪರ್ಸೆಂಟ್ ಪ್ರೋಗ್ರೆಸ್ ಆಗಿದ್ರೆ ನಮ್ದು ಒಂದ್ ರ್ಯಾಂಕಿಂಗ್ ಮೂವತ್ತನೇ ರ್ಯಾಂಕಿಂಗ್ ಇಂದ ಒನ್ ಟ್ವೆಂಟಿ ಫೋರ್ ಟ್ವೆಂಟಿ five ಬಂದ್ಬಿಡುತ್ತೆ. ನಿಮ್ಗೂ ಗೊತ್ತಿದ್ದಾಗೆ ಎಲ್ಲಾ ಜಿಲ್ಲೆಗಳಲ್ಲಿ ಏನ್ ಜಾಸ್ತಿ ಪರ್ಸೆಂಟೇಜ್ ಡಿಫ್ರೆನ್ಸ್ ಇಲ್ಲ, ಒಂದ್ ಎರಡು ಮೂರ್ ಪರ್ಸೆಂಟೇಜ್ ಡಿಫ್ರೆನ್ಸ್ ಇಲ್ಲ. ಸ್ವಲ್ಪ ಕೆಲಸ ಮಾಡಿದ್ರೆ ನಮ್ ಜಿಲ್ಲೆ ಲಾಸ್ಟ್ ಇರಲ್ಲ. ಇಲ್ಲ ನಾಳೆ ದಿನ ನಿಮ್ಗೆ ಲಾಸ್ಟ್ ಇರಕ್ ಇಷ್ಟ ಇರ್ತದೆ, ಇರಲ್ಲ ಅಲ್ವಾ? ಯಾರಿಗೂ ಕೊನೆ ದಿವಸ ನಾವು ಟಾಪ್ ಟೆನ್ ಅಲ್ಲಿ ಇದ್ದೇವಾಗ ಈಗ ಲಾಸ್ಟ್ ಬಂದ್ರೆ ನಮಗೂ ಇಷ್ಟ ಆಗಲ್ಲ ಅಲ್ವಾ? ಪಾಪ್ಯುಲೇಷನ್ ಜಾಸ್ತಿ ತೋರ್ಸ್ಬಿಟ್ಟಿದ್ದಾರೆ ಅಂತ ಅದೆಲ್ಲ ಹೇಳ್ತೀವಿ. ಬಟ್ ನಮ್ದು ವಿನಂತಿ ಏನಿದೆ, ತಾವು ದಯವಿಟ್ಟು ಇವತ್ತು ನಿಮ್ ಶಾಲೆಗಳಿಗೆ ಹೋಗಿ, ನಾನು ನಿಮ್ ಜೊತೆಗೆ ಬರ್ತೀನಿ, ನಾನು ಫೀಲ್ಡ್ ಅಲ್ಲಿ ಇರ್ತೀನಿ, ನಿಮ್ ಜೊತೆಗೆ ಬರ್ತೀನಿ. ಎಲ್ಲಾ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಸ್ ಫೀಲ್ಡ್ ಅಲ್ಲಿ ಇರ್ಬೇಕು, ಸ್ಕೂಲ್ಸ್ಗೆ ಭೇಟಿ ನೀಡಬೇಕು. ತಮ್ಗೆ ಕಳಿಸಿ ನಾವು ಬರೀ ಎ ಸಿ ರೂಮ್ ಅಲ್ಲಿ ಇದೀವಿ ಅಂತ ದಯವಿಟ್ಟು ಅನ್ಕೋಬೇಡ. ನಾನು ನಿಮ್ ಜೊತೆ ನಿಮ್ ಶಾಲೆಗೆ ಬಂದು ಸರ್ವೆ ಅಲ್ಲಿ ಕೆಲಸ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ ನಿಮ್ಗೆ. ಅದು ನನ್ನ ಆಶ್ವಾಸನೆ ಇದೆ. ನಿಮ್ ಕರ್ತವ್ಯನೂ ಇದೆ, ಬಟ್ ಹೆಲ್ಪ್ನೂ ಇದೆ. ಜಿಲ್ಲಾಡಳಿತಕ್ಕೆ ಈಗ ಕೊನೆ ದಿನ ನಿಮ್ ಹೆಲ್ಪ್ ಬೇಕು, ತಾವು ಹೆಲ್ಪ್ ಮಾಡ್ಲೇಬೇಕು ದಯವಿಟ್ಟು ಪ್ಲೀಸ್. ಇದರಲ್ಲಿ
ಕೇಳ್ರಿ ಸರ್, ಒಂದ್ ನಿಮಿಷ ನಾನು ಮಾತಾಡ್ತೀನಿ, ಕೇಳ್ರಿ ಸರ್.
ಕೊಡ್ತಿದ್ರಿ ಝೆಡ್ ಪಿ ಹಾಲ್ ಅಲ್ಲಿ ಎಲ್ಲ ಎಲ್ಲಾರು ಮಾಡ್ತಿದ್ರು, ನಾನು ಬಂದೆ ಇಲ್ವಾ? ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಎಲ್ಲಾ ತಾಲೂಕಿಗೆ ಭೇಟಿ ಕೊಡಿದ್ರು. ಒಂದ್ ನಿಮಿಷ ಅಪ್ಪ, ಯಾವ ಮ್ಯಾಟರ್ ಯಾವ ಬಗ್ಗೆ ಮಾತಾಡಿ, ಅವ್ರದ್ದು ಪಾಯಿಂಟ್ ವ್ಯಾಲಿಡ್ ಇತ್ತು. ಒಂದ್ ನಿಮಿಷ ಒಂದ್ ನಿಮಿಷ ನಾನ್ ಆ ಬಗ್ಗೆ ಮಾತಾಡ್ತಾ ಇದ್ದೀನಿ. D C sir D C ಸರ್ನು ಸಾಯಂಕಾಲ ಮೀಟಿಂಗ್ ತಗೊಂತಾರೆ. ತಾವು ಅವಾಗ ಇವತ್ತು ಕೆಲಸ ಫುಲ್ ಮಾಡಿ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಮ್ದು ನೋಡಿ ಇಂದ ಎಕ್ದಮ್ ಸೆ ಥರ್ಟಿಯತ್ ಆಗಿತ್ತು. ಯಾರಪ್ಪ ನೀವು, ಏನಪ್ಪ ಎಲ್ಲ ಸೈಲೆಂಟ್ ಆಗಿತ್ತು, ನೀವು ಹೆಂಗ್ ಮಾಡಿದ್ರಪ್ಪ? ನಿಮ್ದು ಕ್ವಶನ್ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ. ಈಗ ಪರಿಸ್ಥಿತಿ ಸ್ಪೆಷಲ್ ಆಗಿ ಪರಿಸ್ಥಿತಿ ಆಗಿದೆ. ನಮ್ ಜಿಲ್ಲೆ ಆಲ್ಮೋಸ್ಟ್ ಸೆಕೆಂಡ್ ಲಾಸ್ಟ್ ಬಂದ್ಬಿಟ್ಟಿದೆ. ಇವತ್ ಕೆಲಸ ಮಾಡ್ಲೇ ಆಗ್ಬಿಟ್ಟಿದೆ. ನೈನ್ ಫಾರ್ಟಿ ಫೈವ್ ಬಂದು ಈಗ ಟೆನ್ ಫಿಫ್ಟೀನ್ ಆಗ್ತಾ ಇದೆ. ನಾವು ಬೇರೆ ತಾಲೂಕದವರು ನಿಮ್ ನಿಮ್ ಶಾಲೆಗೆ ಹೋಗಿ ನಿಮ್ಮ ನಿಮ್ಮ ಕಲೀಗ್ಸ್ ಯಾವ ರೀತಿ ಬೇರೆ ತಾಲೂಕಲ್ಲಿ ಕೆಲಸ ಮಾಡ್ತಿದ್ದಾರೆ ಅದೇ ರೀತಿ ನಿಮ್ಮ ನಿಮ್ಮ ಶಾಲೆಗೆ ಹೋಗಿ, ಬೇರೆ ಬೀದಿಗೆ ಹೋಗಕ್ ಅವಶ್ಯಕತೆ ಇಲ್ಲ, ನಿಮ್ಮ ನಿಮ್ಮ ಶಾಲೆಗೆ ಹೋಗಿ ಅಲ್ಲಿ ಈ ಸಮೀಕ್ಷೆ ಅಲ್ಲಿ ಯಾರು ಮಿಸ್ ಆಗಿದ್ದಾರೆ ಅವ್ರಿಗೆ ಸೇರಿ. ಇನ್ನೊಂದು ಇದೆಲ್ಲ ಮಾತುಕತೆಗಿಂತ mid day meal has to be served, everything has to be proper. You may say head master ಜವಾಬ್ದಾರಿ ಇದೆ, ರಾಂಗ್ ಅದು ಎಲ್ಲರ ಜವಾಬ್ದಾರಿ ಇದೆ. ನನ್ನ ಆಫೀಸ್ ಇದ್ರೆ ಎಲ್ಲ F D F D C. ಈಗ ದಿವಾಲಿ ಹಬ್ಬ ನಂತರ ನಮ್ಮ ಮಕ್ಕಳು ಬರ್ತಾರೆ, ಅವ್ರಿಗೆ welcome ಮಾಡಲೇಬೇಕು. ಸೊ ತಾವು ಇವತ್ತೇ ಎಲ್ಲರೂ ನಿಮ್ಮ ನಿಮ್ಮ ಶಾಲೆಗಳಿಗೆ ಹೋಗಿ ಅದು ಅದು ಒಂದ್ ನಿಮಿಷ ಒಂದ್ ನಿಮಿಷ. ಏ ನಿಮ್ಮ ಹೆಸರೇನಪ್ಪ? ನಿಮ್ಮ ಹೆಸರೇನು? ನಿಮ್ಗೆ ಮಾತಾಡ್ಲಿಕ್ಕೆ ಡಿಸಿಪ್ಲಿನ್ ಇಲ್ವಾ? ಕೈ ತೋರಿಸಿ ಮಾತಾಡ್ಬೋದಲ್ವಾ? ಎಕ್ಸೈಟ್ ಮಾಡಕ್ ಏನಿದೆ ಎಲ್ಲರಿಗೆ? ಕೈ ತೋರಿಸಿ ಮಾತಾಡ್ಬೋದಲ್ವಾ? ಇವರು ಎಷ್ಟು ಡಿಸಿಪ್ಲಿನ್ ಇಂದ ಮಾತಾಡ್ತಿದ್ದಾರೆ ನೋಡಕ್ ಆಗ್ತಿಲ್ಲ. ಎಲ್ಲರಿಗೆ ಎಕ್ಸೈಟ್ ಮಾಡಕ್ ಬಂದಿದ್ದೀರಾ ಇಲ್ಲಿ. ಇವರು ಎಷ್ಟು ಡಿಸಿಪ್ಲಿನ್ ಇಂದ ಇವರು ಸಬ್ಮಿಷನ್ಸ್ ಮಾಡ್ತಿದ್ದಾರೆ. ಅವಾಗ ಒಂದ್ ನಿಮಿಷ ಅಪ್ಪ, ನೀವು ಅವಾಗಿಂದ ಎಷ್ಟು ಡಿಸಿಪ್ಲಿನ್ ಇಂದ ಮಾತಾಡ್ತಿದ್ದೀರಾ? ಕ್ವಶನ್ ಕೇಳಿದ್ರೆ ಮಾತಾಡಕ್ ಅವಕಾಶ ಇರ್ಬೇಕಲ್ವಾ? ಹಂಗೆ ಮೀನ್ ಮಾರ್ಕೆಟ್ ಮಾಡಕ್ ಬಂದಿದ್ದೀರಪ್ಪ ನೀವು. ಎಲ್ಲರಿಗೆ ನೋಡಿ, ಎಲ್ಲರಿಂದ ಸ್ವಲ್ಪ ಕಲೀರಿ ಯಾವ ರೀತಿ ಚೆನ್ನಾಗಿ ಮಾತಾಡ್ತಿದ್ದಾರೆ. ಒಂದ್ ನಿಮಿಷ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಒಂದ್ ರೀತಿ ಇರ್ತದಪ್ಪ. ಕ್ವಶನ್ ನೀವು ಕರೆಕ್ಟ್ ರೇಸ್ ಮಾಡಿದ್ದೀರಾ, ಕ್ವಶನ್ ಕೇಳಿರುವ ರೀತಿ ತಪ್ಪಿದೆ. ನೀವು ಕ್ವಶನ್ ಏನ್ ರೇಸ್ ಮಾಡಿದಾರ ಬೆಳಿಗ್ಗೆ ಇದ್ರಿ. ಆಕ್ಚುಲಿ ಕರಿಯಕ್ಕೆ ಅವಶ್ಯಕತೆ ಇರ್ಲಿಲ್ಲ. ನೀವು ಬರೀ ನೋಡಲ್ ಆಫೀಸರ್ಗೆ ಕರಿಬೇಕಾಗಿತ್ತು. ಲೋಕೇಶ್ ಅವರು ಇದು ತಪ್ಪು ಮಾಡಿದ್ರಿ, ತಾವು ತಾವು ಹಂಡ್ರೆಡ್ ಪರ್ಸೆಂಟ್ ಇದು ತಪ್ಪು ಮಾಡಿದ್ರಿ. ತಾವು ಬರೀ ನೋಡಲ್ ಆಫೀಸರ್ಸ್ಗೆ ಕರೆದಿದ್ರೆ ಸಾಕಿತ್ತು. ಇವರು ಒಂದ್ ನಿಮಿಷ ಒಂದ್ ನಿಮಿಷ ನಾನು ಒಪ್ತೀನಿ. ಏ ಒಂದ್ ನಿಮಿಷ ಅಪ್ಪ, ಎಲ್ಲರೂ ಸ್ವಲ್ಪ ಸೈಲೆಂಟ್ ಆಗಿರಿ. ನೀವು ಕರೆಕ್ಟ್ ಕ್ವಶನ್ ರೇಸ್ ಮಾಡಿದ್ರಿ, ನಾನು ಒಪ್ತೀನಿ, ನಾನು ನಿಮ್ ಜೊತೆ ಇದ್ದೀನಿ ಅದರಲ್ಲಿ. ನೀವು ಎಲ್ಲರಿಗೆ ಬೆಳಿಗ್ಗೆ ಕರೆದಿದ್ರಿ, ತಪ್ಪು ಮಾಡಿದ್ರಿ. ನೀವು ಬರೀ ನೋಡಲ್ ಆಫೀಸರ್ಸ್ಗೆ ಕರೆದು ಇವರಿಗೆ ಡೈರೆಕ್ಟ್ಲಿ ಫೀಲ್ಡ್ ಅಲ್ಲಿ ಹೋಗಿ ಅಂತ ಹೇಳಿದ್ರೆ ಹೇಳ್ತಿದ್ರೆ sandur ತರ ಇವರು ಏಳುವರೆಯಿಂದ ಕೆಲಸ ಮಾಡ್ತಿದ್ರು. ಸೊ ಈಗ ಈಗ ಅಷ್ಟು ಮಾತಾಡಿದೀನಿ, ಇನ್ನೂ ಸುಮ್ನೆ ಇಲ್ಲಿ ಇಲ್ಲಿ ಡ್ರ್ಯಾಗ್ ಮಾಡೋ ಬದಲು ನಾವು ಟ್ರೈ ಮಾಡೋಣ. ನಾನು ಐದ್ ಪರ್ಸೆಂಟ್ ಟ್ರೈ ಮಾಡ್ತೀನಿ, ತಾವು ಒಂದ್ ನಾಲ್ಕು ಪರ್ಸೆಂಟ್ ಟ್ರೈ ಮಾಡಿ. Thank you.
Sir sir ಏನಿಲ್ಲ, ಎಲ್ಲರ ಪರವಾಗಿ ಸರ್ಕಾರಿ ನೌಕರರ ಪರವಾಗಿ ಸಮೀಕ್ಷೆ ಕೇಳ್ತಾ ಇದ್ದೀನಿ.
ಒನ್ ಅವರ್ ನಾನು ಒನ್ ಅವರ್ ಎರಡು ಅವರ್ ಎಕ್ಸ್ಟ್ರಾ ಮಾತಾಡ ಸರ್. ನೋಡ್ರಿ, ನಮ್ ಕರ್ತವ್ಯ. ಸಂಘ ಕೂಡ ಯಾವತ್ತೂ ಸಮೀಕ್ಷೆನ ಸ್ವಾಗತಿಸಿದೆ. ಇಲ್ಲಿವರೆಗೆ ಎಂಬತ್ತು ಪರ್ಸೆಂಟ್ ತಾವು ಮಾಡಿದ್ರಿ. ಇನ್ನೊಂದು ಇವತ್ತೊಂದ್ ದಿವಸ ಮಾಡಿ. ನಾವು ಸಾಹೇಬ್ರ ಹತ್ರ, ಸಿ ಒ ಸಾಹೇಬ್ರು ನಮ್ ಕೆರೆಗೆ ಬಂದಿದ್ದಾರೆ ಪಾಪ ಅವರು ಡೈರೆಕ್ಟ್ ಬೀದರಿಂದ ಇಲ್ಲಿ ಬಂದಿದ್ದಾರೆ. ಡೈರೆಕ್ಟ್ ಬೀದರಿಂದ ಸೀದಾ ಇಲ್ಲೇ ಬಂದಿದ್ದಾರೆ ಅವರು ನಮ್ ಕೆರೆಗೆ. ಪಾಪ ಅವರು ಬೆಳಿಗ್ಗೆಯಿಂದ ನಮ್ಗೆ ಸ್ಪಂದನೆ ಮಾಡಿದಾರೆ. ಅವರು ರಿಕ್ವೆಸ್ಟ್, ನಾವು ಇವತ್ತೊಂದ್ ದಿವಸ ಮಾಡಿ ಇದು ಇದನ್ನ ಇಲ್ಲೇ ಕ್ಲೋಸ್ ಮಾಡಿದನ ಕ್ಲೋಸ್ ಮಾಡೋಣ ಅಂತ ನಾವು ಎಲ್ಲ ಎಲ್ಲರ ಪರವಾಗಿ ಕೇಳ್ಕೊಂತೀವಿ ಸರ್.
ಸರ್, ನಮ್ದು ರಿಕ್ವೆಸ್ಟ್ ಏನು, ಒಂದ್ ನಿಮಿಷ ರೀ ಸರ್, ನಮ್ದು ರಿಕ್ವೆಸ್ಟ್, ಒಂದ್ ನಿಮಿಷ ರೀ ಸರ್, ನಮ್ದು ರಿಕ್ವೆಸ್ಟ್ ಏನ್ ಗೊತ್ತೇನು ಸರ್, ಇವತ್ತು ನಿಮಗೆ ಆ, ನೇರ ನೇರ ಇದಕ್ಕೆ ಹೇಳ್ತಿದ್ದೀನಿ ಸರ್. ಪ್ರತಿ ಸಾರಿ ಡಿ ಸಿ ಸಾಹೇಬ್ರ ಹೇಳ್ಯಾರೆ, ಡಿ ಡಿ ಸಾಹೇಬ್ರ ಹೇಳ್ಯಾರೆ, ಸಿ ಒ ಸಾಹೇಬ್ರ ಹೇಳ್ಯಾರೆ ಅನ್ನೋದು ನಮ್ಮ ಮೇಲೆ ನಿಮ್ಮ ಹಂತದ ಅಧಿಕಾರಿಗಳು ತುಂಬಾ ಅಮಾನುಷವಾಗಿ ನಡ್ಕೊಂತಾರೆ ಸರ್. ಈಗ ನಮ್ ನಮ್ ರಿಕ್ವೆಸ್ಟ್ ನೀವು ಹೇಳ್ತೀವಿ ಸರ್, ನಮ್ ರಿಕ್ವೆಸ್ಟ್ ಏನ್ ಸರ್ ಅಂದ್ರೆ, ಇವತ್ತೊಂದೇ ದಿನ ಎರಡು ದಿನ ಸಾಹೇಬ್ರು ಡಿ ಸಿ ಸಾಹೇಬ್ ಹೇಳಿರ್ಬೋದು, ಇವತ್ತೊಂದೇ ದಿನ ರೀಚ್ ಮಾಡಿದ್ರೆ ನಿಮ್ಗೆ ವಿನಾಯಿತಿ ಇರ್ತದೆ ಅಂತ ನಮ್ಮ ಡಿ ಡಿ ಅವರು, ನಮ್ಮ ಬಿ ಅವರು ನಮ್ಗೆ ಹಾಕ್ಬಿಟ್ಟು ಸಮಸ್ಯೆ ಆಗ್ತದೆ ಸರ್.
ಯಾಕೋ ಇರೋ.
ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ ಸರ್, ಮುಗಿಸ್ತೀನಿ ಸರ್. ನಂದು ಒಂದೇ ಒಂದು ಇಲ್ಲ ಸರ್, ಹಂಗಲ್ಲ ಸರ್, ನಾನು ನಿಮ್ಗೆ ಹೇಳ್ತೀನಿ, ನೀವು ಏನ್ ಬೇಕಾದ್ರೂ ಒಪ್ಕೊಂತೀವಿ ಸರ್.
ನೀವೇ ನೀವೇ ಮಾತಾಡಿ.
ನಮಗೆ ಇವ್ರು ಮೀಟಿಂಗ್ ಕರೆ ಸರ್ ಎಂಟು ಗಂಟೆ ಅಂತ. ನಮ್ಮ ಸೂಪರ್ವೈಸರ್ ಆದ ಎಲ್ಲರೂ ಎಂಟು ಗಂಟೆ ಇಲ್ಲಿದ್ದೀವಿ ಸರ್. ನಾವು B O madam, D D P ಬರೀ ಅಂತ ಕರೆದ ಹೊರತು ಇವ್ರು ಯಾರು ಬಂದಿದ್ದಾರೆ ಸರ್. ಲೇಟ್ ಆಗಿ ಬಂದ್ರು. ನಮ್ಗೆ ರಿಕ್ವೆಸ್ಟ್ ಹೇಗೆ ಗೊತ್ತೇನು ಸರ್, ನೀವು ಇವತ್ತು ಒಂದೇ ನಿಮ್ ಶಾಲೆಗೆ ಯಾರು ಮಿಸ್ ಆಗಿದ್ರು ಅಂಗಡಿ ಕರ್ಕೊಂಡು ಮಾಡ್ಬಿಡ್ರಿ ಅಂತಿದ್ರೆ ನಾವು ನೇರವಾಗಿ ಎಂಟು ಗಂಟೆ ಬಸ್ ಹತ್ಕೊಂಡು ಹೋಗ್ಬಿಡ್ತಿದ್ವಿ ಸರ್. ಈಗ ಬಸ್ ಮಿಸ್ ಆಗಿದೆ. ಆಮೇಲೆ ಪ್ರತಿ ಸರಿ ಮಿಸ್ ಹೇಳ್ತಾರೆ, ನಮ್ಗೆ ದೌರ್ಜನ್ಯ ಮಾಡ್ತಾರೆ ಸರ್.
ನಾನು ನೀವೇನ್ ಹೇಳಿದ್ರೆ ನಾನು ಏನಾದ್ರು ಡಿಫ್ರೆಂಟ್ ಹೇಳಿದೆ?
ಇಲ್ಲ ಸರ್, ನಮ್ಗೆ ಅವ್ರಿಗೆ ಹೇಳಿ ಸರ್, ಪ್ರತಿಯೊಂದು ಸರಿ ಹಿಂಗೆ ಆಗ್ಬಿಡುತ್ತೆ.
ಡಿ ಡಿ ಪಿ I ಬಂದಾಗ ನಾನು ಏನ್ ಹೇಳಿದೆ ಅವ್ರಿಗೆ?
ಅಲ್ಲ, ನೀಡಿದ್ದಾರೆ ಸರ್, ನಾನು ಹೇಳ್ತೀನಿ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ, ಎಲ್ಲರಿಗೆ ಮಾತಾಡ್ತೀನಿ. ಡಿ ಡಿ ಪಿ I ಬಂದಾಗ ನಾನು ಏನ್ ಹೇಳಿದೆ? ಏನ್ ಹೇಳಿದೆ? ಏ ಸ್ವಲ್ಪ ಸೈಲೆಂಟ್ ಇರಿ. ಡಿ ಡಿ ಪಿ I ಬಂದಾಗ ನಾನು ಏನ್ ಹೇಳಿದೆ? ನಿಮ್ ಕರ್ತವ್ಯ ಇತ್ತು ಇಲ್ಲಿ ಬೆಳಿಗ್ಗೆ ಇರ್ಬೇಕಂತ ಹೇಳಿದೆ ಅಲ್ವಾ? ಇನ್ನೊಂದು ಲೋಕೇಶ್ಗೆ ಏನ್ ಹೇಳಿದೆ? ತಪ್ಪು ಮಾಡಿದ್ರು ಬೆಳಿಗ್ಗೆ ಕರ್ಬಿಟ್ರು. ಏ ಒಂದ್ ನಿಮಿಷ ಅಪ್ಪ, ಏ, ಅದೆಲ್ಲ ಮಾಡೋದ್ ಬೇಡ, ಅದೆಲ್ಲ ಮಾಡೋದ್ ಬೇಡ, ರೆಸ್ಪೆಕ್ಟ್ಫುಲಿ ಆಗಿ ಮಾತಾಡ್ಬೇಕು ಎಲ್ಲರೂ, ದಯವಿಟ್ಟು. ನೀವ್ ಏನ್ ಹೇಳಿದ್ರಿ ನಾನು ಅದೇ ಹೇಳ್ತಾ ಇದ್ದೀನಿ. ನಂದು ಕೊನೆಯಲ್ಲಿ ಒಂದು ಎಕ್ಸ್ಟ್ರಾ ಸೆಂಟೆನ್ಸ್ ಆಡ್ ಮಾಡ್ತಾ ಇದ್ದೀನಿ. ಇವತ್ತು ಎಷ್ಟಾಗುತ್ತೆ ಅಷ್ಟು ದಯವಿಟ್ಟು ಕೆಲಸ ಮಾಡಿ. ನಿಮ್ ಮಕ್ಕಳನ್ನ welcome ಮಾಡಿ ದಿ- ದಿವಾಲಿ ನಂತರ ನಿಮ್ಮ ಶಾಲೆಗೆ ಹೋಗಿ ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡಿ. ಒಂದ್ ಐದ್ ಪರ್ಸೆಂಟ್ ಆಗ್ತಿದ್ರೆ ಮಾಡಿ, ನಾನು ನಿಮ್ ಜೊತೆ ಇರ್ತೀನಿ. ಓಕೆ, ಅಂಡ್ ನಿಮ್ದು ಕನ್ಸರ್ನ್ಸ್ ಏನಿದೆ ಎಲ್ಲಾ ಸ್ಟೇಟ್ ಹೇಳ್ತೀನಿ, ಬಟ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತು ಮಾನ್ಯ ಮುಖ್ಯಮಂತ್ರಿ ಅವ್ರದ್ದು ಮೀಟಿಂಗ್ ಇದೆ. ಮಾನ್ಯ ಮುಖ್ಯಮಂತ್ರಿ ಏ, ಇಲ್ಲ, ಬೇಡ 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 ಬೇಡ. ಮಾನ್ಯ ಮುಖ್ಯಮಂತ್ರಿ ಅವ್ರದ್ದು ಮೀಟಿಂಗ್ ಇದೆ. ನಮಗೂ ಲಾಸ್ಟ್ ಬರಕ್ಕೆ ಇಷ್ಟ ಇಲ್ಲ. ತಾವು ಅವಾಗಿಂದ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರಿ. ಒಂದು ಇವರು ಒನ್ ಟ್ವೆಂಟಿ ಪರ್ಸೆಂಟ್ ಇಂದ ಯಾರು ಹೇಳಿದ್ರಪ್ಪ? ಒನ್ ಟ್ವೆಂಟಿ ಪರ್ಸೆಂಟ್ ಅಂತ ಹೇಳಿದ್ರೆ ತಪ್ಪಿಲ್ಲ. ನನ್ನ ಪ್ರಕಾರ ಟೂ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಿದ್ರಿ. ಇವತ್ತು ನಾನು ನಾಲ್ಕೈದು ಪರ್ಸೆಂಟ್ ಎಕ್ಸ್ಟ್ರಾ ಮಾಡಿ, ನಾನು ನಿಮ್ ಜೊತೆ ಇರ್ತೀನಿ. ದಯವಿಟ್ಟು ಇವತ್ತು ಒಂದಿನ ಮಾಡಿ. ನಾಳೆ ಹಬ್ಬ ಇದೆ, ನನಗೂ ಗೊತ್ತಿದೆ. ಇದೆಲ್ಲ ನನ್ನ ಅಭಿಪ್ರಾಯ ಕೂಡ ಡಿ ಸಿ ಸರ್ಗೂ ಹೇಳ್ತೀನಿ. ಓಕೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.